ಬಬ್ಬರೋ ರಸಿಕ ನೋಡನ್ನ ಚಳುಕ ಬೆಳಕ.
ಏನೋ ತುಂಬಾ ಸಂತೋಷವಾಗಿದ್ಯಾ?
ಯಾವ್ದೋ ವಿಡಿಯೋ ನೋಡಿರ್ಬೋದು ಅಲ್ವೇನೋ?
ಹೌದು, ಇಲ್ಲಿ ನಮಗೂ ತೋರ್ಸು, ನಾವು ನೋಡಿ ಕಣ್ ತುಂಬ್ಕೊಳ್ಳೋಣ.
ಏ ಸಾಕು ಸುಮ್ನಿರಿ, ಬೆಳಗ್ಗೆ ಅಲ್ಲಿ ಯಾರೋ ಆಟೋದವ್ರು ಜೋರಾಗಿ ಸಾಂಗ್ ಹಾಕೊಂಡು ಹೋಗ್ತಿದ್ರು, ಅದೇ ಇವಾಗ ರಿಪೀಟ್ ರಿಪೀಟ್ ಆಗ್ತಿದೆ.
ನಾನೇನೋ S M S phone number ಬಿದ್ದಿದ್ಯಾ ಅನ್ಕೊಂಡಿದ್ದೆ.
ಇವನ್ ಬೀಳೋಣ, ಇವನ್ ಕ್ಲಾಸ್ಮೇಟ್ಸ್ ಅಲ್ಲೇ ಇದ್ರೆ ಇಲ್ಲಿಂದಾನೆ ಹಿಂಗೆ ಹಿಂಗೆ ನಕ್ಕೊಂಡ್ ಬರ್ತಾನೆ.
ಓ ಗೊತ್ತಾಯ್ತು, ಅದೇ ಕೋಮಲ ರೋಡಿಗಿಲಿ ರಾಧಿಕಾ ಚಿಂತಿ ಮಾಡಿ ಚಂಡಿಕಾ.
ತಪ್ಪಂಗುಚ್ಚಿ ಆಡೋಣ ಬಾರೆ.
ನೀವೇನ್ ಯಾರನ್ನೂ ನೋಡೋದೇ ಇಲ್ವಾ? ನನ್ಗೂ ಗೊತ್ತು.
ಹುಷಾರಾಗ್ ಬನ್ನಿ, ಅಲ್ಲಿ ಇಲ್ಲಿ ನೋಡ್ಕೊಂಡು ಗಾಡಿ ಕೆಳಗ್ ಬೀಳೋ ಪ್ರೋಗ್ರಾಮ್ ಬೇಡ ಆಯ್ತಾ? ಅಕ್ಕ ಇವಳು ಆ ಏನು ಗೊತ್ತಾ, ಇವಳು ಗಾಡಿ ಕೆಳಗೆ ಬೀಳ್ತಾ ಇದ್ಲು. ಗಾಡಿಯನ್ನು ಗುರ್ರ ಅಂತ ಬ್ರೇಕ್ ಹಾಕ್ತಾ ಅವನ್ಗೆ ತುಂಬಾ ಕೋಪ ಬಂದಿತ್ತು ಅನ್ಸುತ್ತೆ. ಹಿಂಗೆ ಹಿಂಗೆ ನೋಡ್ತಾ ಇದ್ದ. ಅಕ್ಕ ಬಂದು ಕೆನ್ನಿಗೆ ಎರಡ್ ಬರ್ಸ್ತ, ನೋಡ್ಕೊಂಡ್ಬರಕ್ ಆಗಲ್ವಾ ಅಂತ. ಅಕ್ಕ ಜೋರಾಗೇನು ಹೊಡ್ದಿಲ್ಲ, ಇದ್ರಲ್ಲಿ ಅವಂದು ತಪ್ಪಿದೆ. ಗಲ್ಲಿ ರೋಡ್ ಅಂದ್ಮೇಲೆ ಮಕ್ಕಳು ಆಡ್ತಾ ಇರ್ತಾರೆ, ಸುಯ್ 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 ಅಂತ ಜೋರಾಗಿ ಹೊಟ್ಟೋದ್ರೆ ನಾನು ಬಾಳೆ ಎತ್ಕೊಳಕ್ಕೆ ಅಂತ ಬಂದ ರಪ್ ಅಂತ ಬ್ರೇಕ್ ಹಾಕ್ದ. ತಪ್ಪು ಇಬ್ರದ್ದು ಇದೆ, ನೀನು ನೋಡ್ಕೊಂಡು ಹೋಗ್ಬೇಕಿತ್ತು, ಅವನು ಸ್ಲೋ ಆಗಿ ಬರ್ಬೇಕಿತ್ತು. ಇಬ್ರಿಗೂ ಬುದ್ಧಿ ಇಲ್ಲ. ಅಕ್ಕ ನಾನು ಜಾನವರಿ. ಆ ಕಡೆ ಒಂದು ಬಾಲ್ ಇದ್ರೆ ಆ ಕಡೆ ದೊಡ್ಡ ಕಲ್ಲು, ಈ ಕಡೆ ದೊಡ್ಡ ಕಲ್ಲು ಇಟ್ಬಿಟ್ಟು ಹೋಗ್ತೀನಿ. ಕರ್ಮ, ಏನ್ ಡೌ ಮಾಡ್ತಾನಪ್ಪ ಇವನು. ಇಲ್ಲ ಮನೆಯನ್ನ ಬರ್ತಾನೋ ಅದವ್ರಿಗೆ ಗೊತ್ತು.
ಏ ಬಂಡ್ರು ಬಂಡ್ರು, ಅಲ್ಲ ಕುತ್ಕೊಳ್ಳೋಣ. ಓಕೆ, ಗಲಾಟೆ ಮಾಡಬಾರ್ದು. ಟ್ರ್ಯಾಕ್ಟರ್ ಕೂತಿದ್ದು ಜನರು ಏನಾದ್ರೂ ನೋಡಿದ್ರೆ ಅಷ್ಟೇ ಕಂಜೂಸ್ ಕಮಂಗಿ.
ತಿಂಡಿ ತಿಂಡಿ ಅಲ್ಲಲ್ಲೇ ಬಿಸಾಕಿದ್ರೆ ಬೈದೆ ಇನ್ನೇನ್ ಮಾಡ್ತಾಳೆ? ಏಯ್ ಯಾಕೋ ನನ್ ಮುಖ ನೋಡ್ಕೊಂಡ್ ಹೇಳ್ತಿದ್ಯಾ? ನಾನು ಏನಾದ್ರು ಯಾವ್ದಾದ್ರು ಎಸ್ತಿ ಅನ್ನೋ.
ಯಾಕೋ ಏನಾಯ್ತು ನಿನ್ಗೆ? ಹೌದು, ಅವ್ನ್ ನಿನ್ಗೆ ಹೇಳಿದ್ದು. ಏನಿವಾಗ?
ನಾನು ಅದಕ್ಕೆ ಹೇಳೋದು ಇಲ್ಲೆಲ್ಲ ಬರ್ಬಾರ್ದು ಅಂತ.
ಯಾಕೋ ಕಿತ್ತಾಡ್ತೀರಾ? ನಿಮ್ಗಿಂತ ಪ್ಯಾರಿಗಾಲೆ ವಾಸಿ. ನಿಮ್ ಜಗಳ ಅಲ್ಲಿ ಕಾಣಿಸ್ತಿದೆ. ಇದು ನಮ್ ಫ್ಲಾಟ್ಫಾರ್ಮ್, ಇಲ್ಲಿ ಅಲ್ಲ. ನನ್ನನ್ನ ಮೇಲೆ ಕಡಿ. ಏನೋ ಮುಖ ನೋಡ್ತಿದ್ಯಾ? ಬಾಬಾ ಇಳಿಯೋ. ನಿಂಗೇನ್ ಬೇಕು? ಬಿಸ್ಕೆಟ್. ನಿಂಗೇನ್ ಬೇಕು? ಚಿಪ್ಸ್. ಕಣೆ.
ಹೋಮ್ವರ್ಕ್ ಎಲ್ಲ ಕಂಪ್ಲೀಟ್ ಆಯ್ತಾ? ಮಕ್ಕಳನ್ನ ಕರ್ಕೊಂಡು ಹೆಂಗ್ ಸುತ್ತಾ ಇದೆಯಲ್ಲ? ವಾವ್, ಯಾರಿದು ಕ್ಯೂಟಿಪಿ? ನಾನು ಇವನ್ನ ನೋಡೇ ಇಲ್ಲ, ಮನೇಲೇ ಇರ್ತಾನ ಅನ್ಸುತ್ತೆ. ಏನ್ ಮುದ್ದು ನಿನ್ನ ಹೆಸರು? ಕ್ಯೂಟಿಪಿ. ಏನು ಬಾಕೊಟ್ಟಾಗೆ ನಿನ್ನ ಹೆಸರೇನು? ಏ, ನನ್ನ ರೇಗಿಸ್ತೇನೋ ಡಿಷ್ಕಾ. ಏ, ಹೇಗಿದ್ಯಾ ಬಚಾರಿ? ಹಾ, ಗುಂಡ್ ಗುಂಡಾಗಿದ್ದವಳು ತೆಳ್ಳಗಾಗ್ಬಿಟ್ಟೆ. ಅದ್ ಯಾರ್ ಕಣ್ಬಿತ್ತೋ ಏನೋ, ಹೀಗಿದ್ದೆ ಹೀಗಾದೆ. ಏ, ನಿನಗೆ ಟ್ರ್ಯಾಕ್ಟರ್ ಹತ್ತೋದಂದ್ರೆ ತುಂಬಾ ಇಷ್ಟ ಅಲ್ವಾ? ಅದು ಅದು ಬಾಬಾ, ಹೋಗೋಣ ಹೋಗೋಣ. ಎಲ್ರಿಗೂ ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ಬೇಕು. ಫಸ್ಟ್ ನಿಂಗೆ. ಏನೋ ಯಾವಾಗ್ಲೂ ಎಲ್ರ ಜೊತೆ ಇದ್ಯಾ? ತರ ಹೋಗ್ತು ಬೇಕೇ ಬೇಕಾ?
ನಂಗೆ ಸಿಂಗಲ್ ಫೋಬಿಯಾ ಕಣೋ, ಡಾಕ್ಟರ್ ಹೇಳಿದ್ದಾರೆ ನೀನು ಒಬ್ನೊಬ್ನೇ ಇರ್ಬೇಡ ಅಂತ, ಅದಕ್ಕೆ ಕಣೋ.
ಇನ್ನು ನೀನು ನಿನ್ ಬಾಯ ಕೊಂಬಾಯ ಈ ಮಾತಾಡುವುದು ಅವ್ರಿಗೆ ಅನ್ಸುತ್ತೆ. ಮೆತ್ತಗ್ ಮಾತಾಡೋಕೆ ಬರಲ್ವಾ? ಮಾತಾಡಿ ಮಾತಾಡಿನೇ ಕತ್ವಾಗುತ್ತೆ.
ಹೌದಾ? ಮೈಕಲ್ಲಿ ಅನೌನ್ಸ್ಮೆಂಟ್ ಮಾಡೋ ತರ ಕೇಳಿಸುತ್ತಾ? ಸಾರಿ ಕಣೋ.
ಹಾ, ಅಯ್ಯಯ್ಯೋ, ಅಲ್ಲ್ ನೋಡ್ರಿ, ಕೋತಿಗಳೆಲ್ಲ ಆಲ್ರೆಡಿ ಟ್ರ್ಯಾಕ್ ಮೇಲೆ ಹತ್ತಿದ್ದಾರೆ. ಏಯ್, ಅದು ನಮ್ ಟ್ರ್ಯಾಕ್ಟರ್, ಇಳೀರಿ.
ಹಾ, ಇಳಿತೀವಿ ಇಳಿತೀವಿ. ಹೇಗೂ ಕತ್ಲಾಯ್ತು, ಬನ್ನಿ ಹೋಗೋಣ. ಸೊಳ್ಳೆಗಳ ಕಾಟ ಜಾಸ್ತಿ, ಡೆಂಗು ಬಂದ್ರೆ ಕಷ್ಟ. ಬಾ ಬಾ.
ಹಾ, ಡೆಂಗಿ ಜ್ವರ ಅಂತೆ, ಬನ್ನಿ ಹೋಗೋಣ.
ಮಾತಾಡ್ತಾ ಇರಿ. ಬಾ ಬಾರೋ, ಅವಾಗ ನಿಲ್ಲಿಸ್ಬೇಕು ನೋಡು. ಬಾ ಬಾರೋ ರಸಿಕ ನೋಡೆನ್ನ ಈ ಚಳುಕ ಪುಳಕ ತಳುಕ ಅಷ್ಟು. ಅವಾಗ ನೀನು ಅವಾಗ ನೆಕ್ಸ್ಟ್ ಆಯ್ತು
ಮ್ಯಾಮ್ ಇವಂದು
ಹಿಂಗೆ ಫಸ್ಟ್ ಅವ್ನು ಹಾಡಾಡ್ತಾನಲ್ಲ, ಹಾ ಫಸ್ಟ್ ಅವ್ನು ಹಾಡಾಡ್ತಾನಲ್ಲ ಹಿಂಗೆ,
ಏನೋ ಒಳ್ಳೆ ಮೂಡಲ್ಲಿದ್ಯಾ?
ಏನೋ ಫುಲ್ ಒಳ್ಳೆ ಮೂಡಲ್ಲಿದ್ಯಾ,
ಏನೋ ಫುಲ್ ಏನೋ ಫುಲ್ ಒಳ್ಳೆ ಮೂಡಲ್ಲಿದ್ಯಾ?
ಯಾವ್ದೋ ವಿಡಿಯೋ ನೋಡಿರ್ಬೋದು ಅಲ್ವೇನೋ?
ಹೌದು
ಹಿಂಗೆ ಯಾವ್ದೋ ವಿಡಿಯೋ ನೋಡಿರ್ಬೋದು ಕಣೋ ಅಲ್ವೇನೋ,
ಯಾವ್ದೋ ವಿಡಿಯೋ ನೋಡಿರ್ಬೋದು ಅಲ್ವೇನೋ?
ನೀನು ಆರಾಮಾಗ್ ಬಾ ನೀನು ನೆಕ್ಸ್ಟ್.
ಹೌದಾ?
ಹೌದು, ಎಲ್ಲಿ ನಮಗೂ ತೋರ್ಸು, ನಾವು ನೋಡಿ ಕಣ್ ತುಂಬಿಕೊಳ್ಳೋಣ.
ಅದಲ್ಲ, ಹೌದಾ ಎಲ್ಲ ನಿಂದು ಹೌದಾ, ಎಲ್ಲಿ ತೋರ್ಸು, ನಾವು ನೋಡಿ ಕಣ್ ತುಂಬಿಕೊಳ್ಳೋಣ. ಆ ಥರ ಕ್ಯಾಶುವಲ್ ಮಾತಾಡ್ಕೊಂಬನ್ನಿ. Ready ready next.
ನಮಸ್ತೆ. ಸುಮ್ಮನೆ ಇರೋ.
ನಮಸ್ತೆ.
Ready ready ready.
Rolling.
ಬಾರೋ ರಸಿಕ ನೋಡೋಣ. ನೀವೇನು ಸಾಂಗ್ ಕೇಳಲ್ಲ? ಸಾಕು ಸುಮ್ನಿರು ಬೆಳಗ್ಗೆ.
ಕಾರ್ತಿಕ
ಚಿಂದಿ ಮಾಡೆ ಚಂದ್ರಿಕಾ.
ಅಕ್ಕ, ಅಕ್ಕ ನೋಡು ಹಿಂಗೆ. ಅಕ್ಕ ಇವಳು ಮೊನ್ನೆ ಗಾಡಿಗಳಿಗೆ ಬೀಳ್ತಿದ್ಲು.
ಅಕ್ಕ ಅಕ್ಕ ನಿನ್ನೆ ಗಾಡಿ ಅಕ್ಕ ಇವಳು ಗಾಡಿ ಕೆಳಗೆ ನಿನ್ನೆ ಬೀಳ್ತಿದ್ಲು.
ಅಕ್ಕ ಅವಳು ಆಕ್ಷನ್. ಇವಳು ಮೊನ್ನೆ ಗಾಡಿಗಳಿಗೆ ಬೀಳ್ತಿದ್ಲು. ಇನ್ನೊಂದ್ಸರಿ ಹೇಳ್ಬಿಟ್ಟ. ಅಕ್ಕ ಇವಳು ನಿನ್ನೆ ಗಾಡಿಗಳಿಗೆ ಬೀಳ್ತಿದ್ಲು.
ಅಕ್ಕ ಇವಳು ಆ ಏನು ಗೊತ್ತಾ, ಇವಳು ಗಾಡಿ ಕೆಳಗೆ ಬೀಳ್ತಾ ಇದ್ಲು.
ನನ್ನ ಯಾಕೆ ನೋಡ್ತೀಯ? ಅಲ್ಲಿ ನೋಡ್ಬೇಕು, ಅಲ್ಲಿ ನೋಡು ಅವಳನ್ನ. ಅವಳ ನೋಡ್ತಾ ಇರು, ನಾನು ನೋಡ್ಬಾರ್ದು. ಅವಳ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ನಿಂತ್ಕೋ ಸರಿ, ನಿಂತ್ಕೋ, ಕಾಣಿಸಲ್ಲ, ನಿಂತ್ಕೋ, ಅಲ್ಲೇ ನೋಡ್ಬೇಕು ಆಯ್ತಾ? ಆ ಗಾಡಿಯನ್ನು ಬುರ್ರ ಅಂತ ಬ್ರೇಕ್ ಹಾಕ್ದ.
ಗಾಡಿಯನ್ನು ಗಾಡಿಯನ್ನು ಬುರ್ರ್ ಅಂತ ಬ್ರೇಕ್ ಹಾಕ್ತಾ.
ಕಣ್ಣು ನೋಡು. ವೆರಿ ಗುಡ್, ಅಲ್ಲೇ ನೋಡು, ಅಲ್ಲೇ ನೋಡು. ಅವನಿಗೆ ತುಂಬಾ ಕೋಪ ಬಂದಿತ್ತು ಅನ್ಸುತ್ತೆ.
ಅವನಿಗೆ ತುಂಬಾ ಕೋಪ ಬಂದಿತ್ತು ಅನ್ಸುತ್ತೆ.
ಅಲ್ಲೇ ನೋಡ್ಬೇಕು ಮತ್ತೆ. ಹಾ, ಹಿಂಗ್ ಹಿಂಗ್ ನೋಡು, ಹಿಂಗ ಹಿಂಗ ಹಿಂಗೆ ನೋಡ್ತಿದ್ದ.
ಹಿಂಗೆ ಹಿಂಗೆ ನೋಡ್ತಾ ಇದ್ದ.
ಅಲ್ಲೇ ನೋಡ್ಬೇಕು ಪುಟ್ಟ, ಕರೆಕ್ಟ್ ಏನ್ ಮಾಡ್ತಿರೋದು? ಹತ್ರ ಬಂದು ಕೆನ್ನೆಗೆ ಒಂದು ಬಾರಿಸ್ದ.
ಅತ್ತ ಬಂದು ಕೆನ್ನೆಗೆ ಅರ್ಥ ಅತ್ತ ಬಂದು ಒಂದ್ ಬರ್ತಾ.
ಆ ಒಂದು ಬಾರಿಸ್ದ. ಹಾ, ಇನ್ನೊಂದ್ಸರಿ ಹೇಳು. ಅವಳು ಕಣ್ಣು ನೋಡ್ಕೊಂಡು ಹತ್ರ ಬಂದು ಕೆನ್ನೆಗೆ ಒಂದು ಬಾರಿಸ್ದ.
ಅತ್ತ ಬಂದು ಕೆನ್ನೆಗೆ ಎರಡು ಬರ್ತಾ, ಒಂದು ಬರ್ತಾ.
ಆ ಎರಡು ಓಕೆ, ಎರಡು ಬಾರಿಸ್ದ ಹೇಳು. ನಗ್ಬೇಡ, ಅಲ್ಲೇ ನೋಡು. ಹತ್ರ ಬಂದು ಕೆನ್ನೆಗೆ ಎರಡು ಬಾರಿಸ್ದ.
ಅತ್ತ ಬಂದು ಕೆನ್ನೆಗೆ ಎರಡು ಬರ್ತಾ.
ಹಾ, ಕರೆಕ್ಟ್ ನೋಡ್ಬಾರ್ದು, ಅಲ್ಲೇ ನೋಡು. ಆಕ್ಷನ್. ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಕರೆಕ್ಟ್, ಬರಕ್ಕಾಗಲ್ವಾ ಅಂದ.
ಬರಕ್ ಆಗಲ್ವಾ ಅಂತ.
ಅವಳು ಕಣ್ಣು ನೋಡ್ಕೊಂಡು ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ.
ಬರಕ್ ಆಗಲ್ವಾ.
ಕಣ್ಣು ನೋಡು, ಹೇಳು. ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ. ಕಣ್ಣು ನೋಡ್ಕೊಂಡು ಹೇಳು.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಇನ್ನೊಂದ್ಸರಿ ಹೇಳ್ಬಿಟ್ಟ. ಆಕ್ಷನ್. ಇರು ಇರು, ಆಕ್ಷನ್ ಅಂತ ಗ್ಯಾಪ್ ನೋಡ್ತಾ ಇರು. ಆಕ್ಷನ್. ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಹೇಳು.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಹಂಗಲ್ಲ, ಆಕ್ಷನ್. ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಕೈ ಯೂಸ್ ಮಾಡು.
ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಕಣ್ಣು ನೋಡ್ಕೊಂಡು ಹೇಳು. ಅವಳು ಕಣ್ಣು ನೋಡ್ಕೊಂಡು ಬರಕ್ಕಾಗಲ್ವಾ ಅಂದ.
ನೋಡ್ಕೊಂಡ್ ಬರಕ್ ನೋಡ್ಕೊಂಡ್ ಬರಕ್ ಆಗಲ್ವಾ ಅಂತ.
ಈ ಕಡೆ ಯಾಕ್ ನೋಡು?
ಆ ಕಡೆ ಆ ಕಡೆ ಒಂದು ಬಾಲ್ ಇದೆ, ಆ ಕಡೆ ದೊಡ್ಡ ಕಲ್ಲು,
ಈ ಕಡೆ ಇಷ್ಟು ದೊಡ್ಡ ಕಲ್ಲು.
ಈ ಕಡೆ ಎಷ್ಟು ದೊಡ್ಡ ಕಲ್ಲು,
ಇನ್ನೊಂದ್ಸರಿ ಹೇಳಿ, ಈ ಕಡೆ ಇಷ್ಟು ದೊಡ್ಡ ಕಲ್ಲು.
ಈ ಕಡೆ ಎಷ್ಟು ದೊಡ್ಡ ಕಲ್ಲು,
ಇರೋ ಇರೋ ಹೇಳು
ಈ ಕಡೆ ಎಷ್ಟು ದೊಡ್ಡ ಕಲ್ಲಿಟ್ಟು ಹೋಗ್ತೀನಿ.
ಹೇಳು. ಈ ಕಡೆ ಇಷ್ಟು ದೊಡ್ಡ ಕಲ್ಲಿಟ್ಟು ಹೋಗ್ತೀನಿ.
ಈ ಕಡೆ ದೊಡ್ಡ ಕಲ್ಲು ಇಟ್ಬಿಟ್ಟು ಹೋಗ್ತೀನಿ.
ನನ್ನನ್ನು ಯಾಕೆ ನೋಡೋದು, ಅಲ್ಲೇ ನೋಡ್ಬೇಕು.
ಬೈದ ಇನ್ನೇನ್ ಮಾಡ್ತಾಳೆ?
ನಿಂದೆ ಕಣೋ Bhuvan. Ready ready, one more.
ಅಕ್ಕ.
ಏಯ್, ಯಾರಿಗ್ ಹೇಳ್ತಾ ಇದ್ಯಾ? ನೀನೇನಾದ್ರೂ ನೋಡಿದ್ಯಾ? ನನ್ ಮುಖ ಯಾಕೆ ನೋಡ್ದೆ?
ಆಕೆ
ನಿಮ್ಗಿಂತ ಪ್ರಾಣಿಗಳನ್ನೇ ವಾಸಿ.
ಅಲ್ಲ, ಕೋಪದಲ್ಲಿ ಹೇಳ್ಬೇಕು ಹಿಂಗೆ. ನಿಮಗಿಂತ ಪ್ರಾಣಿಗಳೇ ವಾಸಿ. ದೇಹದಲ್ಲಿ ಆಕ್ಟಿಂಗ್. ನಿಮಗಿಂತ ಪ್ರಾಣಿಗಳೇ ವಾಸಿ. ಆಕ್ಷನ್.
ನಿಮ್ಗಿಂತ ಪ್ರಾಣಿಗಳೇ ವಾಸಿ.
ಪ್ರಾಣಿ ಅಂದ ತಕ್ಷಣ ಎಕ್ಸ್ಪ್ರೆಷನ್ ಬೇರೆ. ನಿಮಗಿಂತ ಪ್ರಾಣಿಗಳೇ ವಾಸಿ ಹೇಳು. ನಿಮಗಿಂತ ಆ ಪ್ರಾ ಕರೆಕ್ಟ್, ಪ್ರಾಣಿ ಅಲ್ಲಿರೋದು.
ನಿಮ್ಗಿಂತ ಪ್ರಾಣಿಗಳೇ ವಾಸಿ.
ನಿಮಗಿಂತ ಪ್ರಾಣಿಗಳೇ ವಾಸಿ.
ನಿಮ್ಗಿಂತ ಪ್ರಾಣಿಗಳೇ ವಾಸಿ.
ಆ ಜೋರಾಗಿ ಹೇಳು, ಎಕ್ಸ್ಪ್ರೆಷನ್ ಕೊಟ್ಟು. ಆಕ್ಷನ್.
ನಿಮ್ಗಿಂತ ಪ್ರಾಣಿಗಳೇ ವಾಸಿ.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ಅಲ್ಲಿಗೆ ಅಂದ ತಕ್ಷಣ ಫೇಸ್ ಎಕ್ಸ್ಪ್ರೆಷನ್ ಪುಟ ಅಲ್ಲಿ ಕೇಳಿಸ್ತಿದೆ. ಕಣ್ಣು ದೊಡ್ಡದು, ಉಬ್ಬು ಮೇಲೆ. ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್. ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ಅಲ್ಲ, ಕೋಪದಲ್ಲಿ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ಅದಲ್ಲ, ಹೆದರ್ಸೋದಲ್ಲ, ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ಅಲ್ಲಿಗೆ ಕೈ ಎತ್ತಬೇಕು, ದೂರ. ಮನೆ ನಿಮ್ ಮನೆ ಕೇಳಿಸ್ತಿದೆ. ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ. ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ನಿನ್ ಎಕ್ಸ್ಪ್ರೆಷನ್ ಕೊಡ್ಬೇಕು. ನಿಮ್ ನೀನ್ ಹಿಂಗ್ ಮಾಡ್ತಿದ್ಯಾ ನೋಡು, ನಿಮ್ ಜಗಳ ಅಲ್ಲಿ ಕೇಳಿಸ್ತಾ ಹಂಗಲ್ಲ, ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ ಕೋಪದಲ್ಲಿ. ರೆಡಿ, ಆಕ್ಷನ್.
ನಿಮ್ ಜಗಳ ಅಲ್ಲಿ ಕೇಳಿಸ್ತಿದೆ.
ಹಾ, ಆ ತರ. Very good. ಇದು ನಮ್ ಟ್ರ್ಯಾಕ್ಟ್ರು, ಹಿಂಗೆ, ಇದು ನಮ್ ಟ್ರ್ಯಾಕ್ಟ್ರು. ಆಕ್ಷನ್.
ಇದು ನಮ್ ಟ್ರ್ಯಾಕ್ಟ್ರು.
ಜೋರು, ಕಣ್ಣೆಲ್ಲ ದೊಡ್ಡದು. ಇದು ನಮ್ ಟ್ರ್ಯಾಕ್ಟ್ರು. ಆಕ್ಷನ್.
ಇದು ನಮ್ ಟ್ರ್ಯಾಕ್ಟ್ರು.
ಇಳೀರಿ ಅಲ್ಲ. ಆಕ್ಷನ್.
ಇಲ್ಲಿ ಅಲ್ಲ.
ಎಕ್ಸ್ಪ್ರೆಷನ್ ಕೊಡ್ಬೇಕು ನೀನು. ಇಳೀರಿ ಅಲ್ಲ, ಬಾಯಿ ದೊಡ್ಡದು ಮಾಡು. ಇಳೀರಿ ಅಲ್ಲ. ಆಕ್ಷನ್.
ಇಲ್ಲಿ ಅಲ್ಲ.
ಏಯ್ ನೀನ್ ಬಾರೋ. ಆಕ್ಷನ್.
ಏ ನೀನ್ ಬಾರೋ.
ಕೋಪದಲ್ಲಿ ಹೇಳ್ಬೇಕು ಎಕ್ಸ್ಪ್ರೆಷನ್. ಏಯ್ ನೀನ್ ಬಾರೋ. ಆಕ್ಷನ್.
ಏ ನೀನ್ ಬಾರೋ.
ನನ್ನನ್ನ ಅಲ್ಲಿ ಕೂ ನನ್ನನ್ನ ನನ್ನ ಮೇಲೆ ಕರಿ, ನನ್ನನ್ನ ಮೇಲೆ ಕರಿ, ಮೇಲ್ ನೋಡು. ಆಕ್ಷನ್.
ನನ್ನನ್ನ ಮೇಲೆ ಕರಿ.
ಅಲ್ಲ, ಕೋಪದಲ್ಲಿ ನನ್ನನ್ನ ಮೇಲೆ ಕರಿ. ಆಕ್ಷನ್.
ನನ್ನನ್ನ ಮೇಲೆ ಕರಿ.
ಏನೋ ಮುಖ ನೋಡ್ತಾ ಇದ್ಯಾ, ನಿನಗೆ ಹೇಳಿದ್ದು, ಬಾರ. ಆಕ್ಷನ್.
ಏನು ಮುಖ ನೋಡ್ತಿದ್ಯಾ?
ಸಾಫ್ಟ್ ಆಗಿ ಹೇಳ್ಬೇಡ, ಜೋರ ಕೈ ದೂರ ಮಾಡು. ಏನೋ ಮುಖ ನೋಡ್ತಾ ಇದ್ಯಾ, ಬಾರೋ ಕೆಳಗಿಳಿಯೋ. ಆಕ್ಷನ್.
ಏನು ಮುಖ ನೋಡ್
ಇನ್ನು ಇನ್ನು ಕೋಪ ಹೇಳ್ಬಾರ್ದು. ಏನೋ ಮುಖ ನೋಡ್ತಾ ಇದೀಯಾ, ಇಳಿಯೋ ಬಾರೋ, ಫುಲ್ಲು. ಆಕ್ಷನ್.
ಏನು ಮುಖ ನೋಡ್ತಿ?
ಇನ್ನು ಕೋಪ, ನಂಗೆ ನಿನ್ನ ಆಕ್ಟಿಂಗ್ ಸಾಕಾಗ್ತಿಲ್ಲ. ಏನೋ ಮುಖ ನೋಡ್ತಾ ಇದೀಯಾ, ಬಾರೋ ಇಳಿಯೋ, ಜಂಪ್ ಜಂಪ್. ಆಕ್ಷನ್.
ಏನ್ ಮುಖ ನೋಡ್ತಿದ್ಯಾ?
ಅಲ್ಲ, ಏನೋ ಮುಖ ನೋಡ್ತಿದ್ಯಾ, ಹಂಗೆ ಕುತ್ತಿಗೆ ಎಲ್ಲ ಹಿಂಗಾಗ್ಬೇಕು. ಆಕ್ಷನ್.
ಏನೋ ಮುಖ ನೋಡ್ತಿದ್ಯಾ? ಬಾಬಾ ಇಳಿಯೋ.
ಹಾ, ಗುಡ್.
ನೀನ್ ಹಿಂಗ್ ಸುತ್ತಾ ಇದ್ಯಾ? ವಾ,
ನೋಡು ಫಸ್ಟ್ ದೀಕ್ಷು, ನೋಡೋದು ಬೇಡ, ನನ್ನ ಅಬ್ಸರ್ವ್ ಮಾಡು. ತಕ್ಷಣ ಪಟ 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 ಹೇಳ್ಬಾರ್ದು. Ready ready, action.
ಮಕ್ಳ ಮಕ್ಳನ್ ಕರ್ಕೊಂಡು ಹೆಂಗ್ ಸುತ್ತಾ ಇದೆಯಲ್ಲ?
One more action.
ಮಕ್ ನೋಡೇ ಇಲ್ಲ, ಮನೇಲೇ ಇರ್ತಾನ ಅನ್ಸುತ್ತೆ.
ನಿನ್ ಕಣ್ಣೆಲ್ಲ ಹಿಂಗೆ ಇದೆ, ಸ್ವಲ್ಪ ಹಿಂಗೆ ಮಾಡು. ಒಂದ್ ಕಣ್ಣು ಇಲ್ಲಿ ನೋಡು, ತಲೆ ಮೇಲೆ ನೋಡು, ಖುಷಿಯಾಗಿರು. ವಾ, ನಾನು ಯಾವತ್ತೂ ನಾನು ನೋಡಿ ಮನೆಯಲ್ಲೇ ಇರ್ತಾನೆ ಅನ್ಸುತ್ತೆ. ಇಲ್ಲ, ಅವಳು ಕಣ್ಣೇ ಕಾಣ್ತಾ ಇಲ್ಲ, ಕಣ್ಣೆಲ್ಲ ಮುಚ್ಚಿಬಿಟ್ಟಿದ್ದಾಳೆ ಸರ್. ಇಲ್ಲಿ ನೋಡು ದೀಕ್ಷು, ಆಕ್ಷನ್.
ನಾನು ಇವ್ನ ನೋಡೇ ಇಲ್ಲ ಮನೆ.
ದೀಕ್ಷು ಇಲ್ಲಿ ನೋಡು ದೀಕ್ಷು, ಕೈ ಎಲ್ಲಿ ಕೊಡ್ತೀನಿ ಅಲ್ಲಿ ನೋಡು ದೀಕ್ಷು. ಆಕ್ಷನ್.
ನಾನು ಇವ್ನ ನೋಡೇ ಇಲ್ಲ.
ಈ ನಿನ್ನ ಹೆಸರೇನು?
ಏನೇ ಬಾಕಟೋರ್ಗೆ ನೀನ್ ಹೆಸರೇನು?
ಕಣ್ಣು ನೋಡ್ಕೊಂಡು ಕೇಳು.
ಏನೇ ಬಾ ಏ
ಇಲ್ಲಿ ಇಲ್ಲಿ ಕೈ ಎಲ್ಲಿ ಕೊಡ್ತೀನಿ ಅಲ್ಲಿ ನೋಡು. ಆಕ್ಷನ್.
ಏ ನನ್ನ ರೇಗಿಸ್ತೇನ ಡಿಸ್ಕಾ?
ಅಲ್ಲ ಹಿಂಗೆ ಡಿಸ್ಕ್ಯಾ ಹಿಂಗ್ ತರ್ಬೇಕು ಮೂಗತ್ರ. ಆಕ್ಷನ್.
ಬಾ.
ಅಲ್ಲ ಏನು ಮದುವೆ ಮನೆಗ ಬಾಬಾ ಹೋಗೋಣ ಹೋಗೋಣ, ರೆಡಿ ರೆಡಿ ಫಾಸ್ಟ್ ಆಗಿ ಎಲ್ರು ಖುಷಿ ಖುಷಿಯಾಗಿ ಹೋಗಿ. ರೆಡಿ ರೆಡಿ, ಹೌದೌದು ಅನ್ಬೇಕು ಕರಣ್. ಬಾಬಾ ಹೋಗೋಣ ಹೋಗೋಣ ಅನ್ಬೇಕು. ಮಕ್ಳನ್ನ ಹೆಂಗೆ ಆಟ ಆಡ್ಸೋದು? ರೆಡಿ ನೋಡ್ತಾ ಇರು.
ಅಂದ್ರೆ ತುಂಬಾ ಇಷ್ಟ ಅಲ್ವಾ? ಹೌದು ಹೌದು. ಬಾ ಬಾ ಬಾ.
ಬಾಬಾ ಹೋಗೋಣ ಹೋಗೋಣ, ಏನು ಬಾಬಾ ಬಾಬಾ ಬಾ, ಏನು ದೀಕ್ಷು, ಬಾಬಾ ಬಾಬಾ ಹೋಗೋಣ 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 ಅಂತ ಹಿಂಗ್ ಬರ್ಬೇಕು, ಡಬ್ಬಾ ತರ ಮಾಡ್ಬಾರ್ದು. ರೆಡಿ ನೋಡ್ತಾ ಇರು. ಆಕ್ಷನ್.
ಏ ನಿನಗೆ ಫ್ರಾಕ್.
ಪಟ್ ಅಂತ ಕರ್ಕೊಂಡು ಅವನನ್ನ ಹತ್ತಿಸ್ಬೇಕು. ಹಾ ಕರ್ಕೊಂಡ್ಬಂದು ಹಾ ಹತ್ತಿಸು. ಬಾ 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 ಅಂತ ಹೇಳ್ಬೇಕು. ನೀನ್ ಅಲ್ಲಿಂದ ಆಕ್ಷನ್ ಹಿಂದೆ ಹೋಗಿ, ಎಲ್ಲ ಹಿಂದೆ ಹೋಗಿ. ಆಕ್ಷನ್ಗೆ ನೀನ್ ಅಲ್ಲಿಂದ ಜಂಪ್ ಮಾಡಿ, ಜಂಪ್ ಮಾಡಕ್ಕಾಗ್ಲಿಲ್ಲ ಅಲ್ಲಿಂದ ಜಂಪ್ ಮಾಡಿ ಬಾ. ನೀನು ಹಾ ಹತ್ತು ಹತ್ತು ಅಂತ ಹೇಳ್ಬೇಕು. ಹತ್ತ ಹತ್ತು ಅಲ್ಲ. ಓಕೆ ರೆಡಿ. ಧನ್ವಿತ್ ಕೋಪದಲ್ಲಿರು, ನೋಡ್ತಾ ಇರು, ನಿನ್ನ ಕೈಯೆಲ್ಲ ಕಟ್ಟೋದಿಲ್ಲ, ನೋಡ್ತಾ ಇರು. ರೆಡಿ ಸರ್. ಹಾ ಓಕೆ, ಜೋರಾಗಿ ಹೇಳು, ಏನ್ ಪರವಾಗಿಲ್ಲ. ರೆಡಿ. ಫಸ್ಟ್ ನಿನ್ಗೆ ಆಕ್ಷನ್.
ಫಸ್ಟ್ ನಿಂಗೆ.
ಅದೆಲ್ಲ ಆಕ್ಟಿಂಗ್. ಫಸ್ಟ್ ನಿಂಗೆ.
ಫಸ್ಟ್ ನಿಂಗೆ.
ಏನೋ ಯಾವಾಗ್ಲೂ ಎಲ್ರ ಜೊತೆ ಇರ್ತೀಯಾ? ಆಕ್ಷನ್.
ಫಸ್ಟ್ ನಿಂಗೆ.
ಅದಲ್ಲ, ಏನೋ ಎಲ್ರು ಯಾವಾಗ್ಲೂ ಜೊತೆ ಇರ್ತೀಯಾ ಅಷ್ಟು. ಆಕ್ಷನ್.
ಏನು?
ಅದಲ್ಲ, ಏನೋ ಅಲ್ಲ, ಏನೋ ಯಾವಾಗ್ಲೂ ಎಲ್ರ ಜೊತೆ ಇರ್ತೀಯಾ, ಕೋಪ. ಆಕ್ಷನ್.
ಏನು ಯಾವಾಗ್ಲೂ?
ಅದಕ್ಕೆ.
ಅದಕ್ಕೆ ಕಣೋ, ಏನೋ ಅದಕ್ಕೆ ಐವತ್ ಸರಿ ಹೇಳ್ಕೊ ಅನ್ನೋದು, ಮಾನಿಟ್ರೇ ಮಾಡಲ್ಲ. ಹೇಳಿದ್ರೇನು ಬಾಯಿ ನೋಯತ್ತಾ? ನೀನು
ಇನ್ನು ನೀನು.
ಹಾ ನಿಂದೇನು ಬಾಯ ಬೊಂಬಾಯ ಹಿಂಗೆ, ನಿಂದೇನು ಓಪನ್, ನಿಂದೇನು ಬಾಯ ಬೊಂಬಾಯ.
ಇನ್ನೇನು ಬಾಯ. ನಿನ್ನನು ಬಾಯ ಗೊಂಬೋಯ.
ಹಾ ಬೊಂಬಾಯ ಇಳಿಸ್ಬೇಡ. ನಿಂದೇನು ಆಕ್ಷನ್.
ಇನ್ನು ನೀನು.
ಅಲ್ಲ ಚೆನ್ನಾಗ್ ಮಾಡು. ಇನ್ನು ನೀನು ಮತ್ ನೋಡ್ತಾ ಇರು, ಇಲ್ಲಿ ನೋಡ್ತಾ ಇರು. ಇವನನ್ನ ಇವನನ್ನ ಕಣೋ ಕೋಪ, ಇವನನ್ನ ನೋಡ್ತಾ ಇರು ಕೋಪದ. ಹಾ ಹಾ ಕರೆಕ್ಟ್. ಇನ್ನು ಕೋಪದಲ್ಲಿ ಇರ್ಬೇಕು. ಇನ್ನು
ಮೆತ್ತಗ್ ಮಾತಾಡಕ್ಕೆ ಬರಲ್ವಾ?
ಬರಲ್ವಾ ಹಿಂಗೆ? ಬರಲ್ವಾ?
ಬರಲ್ವಾ?
ಹಾ ರೆಡಿ. ಆಕ್ಷನ್.
ಮೆತ್ತಗ್ ಮಾತಾಡಕ್ಕೆ ಬರಲ್ವಾ?
ಧನ್ವಿತ್ ಆಕ್ಷನ್.
ಹೌದಾ?
ಧನ್ವಿತ್ ಕೈ ಕಟ್ಬೇಡ ಧನ್ವಿತ್, ಕೋಪದಲ್ಲಿ ಇರ್ಬೇಕು, ಮೂಡ್ ಇರುತ್ತೆ, ಸೀನ್ ಮೂಡು.
ಮೈಕಲ್ಲಿ
ಆಕ್ಷನ್.
ಹೌದಾ? ಮೈ ಬನ್ನಿ.
ಹಾ ಅಂತ ಹೋಗು. ಹಾ ಆಯ್ತಾಯ್ತು, ಇಳಿತೀವಿ ಅಂತ ಒಬ್ಬೊಬ್ರೇ ಇಳಿಬೇಕು. ಧನ್ವಿತ್ ನೋಡ್ತಾ ಇರೋ. ಯಾಕೆ ಧನ್ವಿತ್ ನೋಡ್ತಾ ಇರಲ್ಲಿ, ಎಲ್ಲ ಮೂಡಲ್ಲಿದ್ದಾರೆ. ರೆಡಿ, ಆಟ ಆಡ್ಬೇಡ. ಹಾ ಇಳಿತೀವಿ ಇಳಿತೀವಿ, ಹೇಗೂ ಕತ್ಲಾಯ್ತು, ನೀವೇ ಹತ್ತಿ.